ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಬೆಳಗ್ಗೆ ತನ್ನ ಎಲ್ಲ ಕೆಲಸ ಮುಗಿಸಿ ತಿಂಡಿಗೆ ಅಣಿ ಮಾಡಿಟ್ಟು ದೇವಸ್ಥಾನಕ್ಕೆ ಹೊರಡಲು ತಯಾರಾಗಿದ್ದಳು ಧಾರಿಣಿ. ಕೋಣೆಯ ಕನ್ನಡಿಯ ಮುಂದೆ ನಿಂತು ಕಣ್ಣಿಗೆ ಕಪ್ಪು ಹಚ್ಚುತ್ತಿದ್ದವಳನ್ನು ಬಾಗಿಲಲ್ಲೇ ನಿಂತು ಕಂಡ ಪೃಥ್ವಿ. ಅವನಿನ್ನೂ ಹಿಂದಿನ ದಿನದ ಪಶ್ಚಾತ್ತಾಪದಲ್ಲಿದ್ದ. ಅಲ್ಲದೆ ಬೆಳಗ್ಗೆಯಿಂದ ಅವನನ್ನು ಮಾತನಾಡಿಸಿರಲಿಲ್ಲ ಧಾರಿಣಿ. ಅದೇ ಸಂಕಟ ಅವನಿಗೆ. ಧಾರಿಣಿ ಕರೆದ ಅವಳ ಜೊತೆ ಮಾತನಾಡಲೆಂದೇ. ಅವನತ್ತ ತಿರುಗಿದ ಧಾರಿಣಿ ಏನೆಂದು ಕೇಳಲಿಲ್ಲ. ನನ್ನನ್ನು ಕ್ಷಮಿಸೋದಿಲ್ವಾ ನೀನು? ಕೇಳಿದವನ ಮುಖ ಸಣ್ಣದಾಗಿತ್ತು. ಅವನ ಮಾತಿಗೆ ಪ್ರತಿಕ್ರಿಯೆ ನೀಡದೆ ಕನ್ನಡಿಯತ್ತ ತಿರುಗಿ ಹಣೆಗೆ ಕುಂಕುಮ ಇಟ್ಟಳು ಧಾರಿಣಿ. ನಿನ್ನನ್ನು ಸ್ವಾರ್ಥಿ ಅಂದಿದ್ದಕ್ಕೆ ಸಾರಿ ಧಾರಿಣಿ, ಕ್ಷಮಿಸು ನನ್ನನ್ನು. ಇನ್ನೊಂದು ಸಾರಿ ನಿನ್ನನ್ನು ಅರ್ಥ ಮಾಡ್ಕೊಳ್ಳದೆ ನಾನು ನಿನ್ನ ಮೇಲೆ ರೇಗಾಡೋದಿಲ್ಲ, ನಿನ್ನ ಮಾತನ್ನು ಕೇಳದೇ ಇರೋದಿಲ್ಲ. ಸ್ನೇಹ ಅಂತ ಹೇಳಿ ನಾನೇ ಆ ಸ್ನೇಹನ ನಿಭಾಯಿಸದೆ ಹೋದೆ ಎಂದ ಕನ್ನಡಿಯಲ್ಲಿ ಕಾಣುತ್ತಿದ್ದ ಅವಳ ಮೊಗ ನೋಡುತ್ತಾ. ದೇವಸ್ಥಾನಕ್ಕೆ ತಡ ಆಗ್ತಿದೆ ಈಗ, ನಡೀರಿ ಹೋಗೋಣ. ಕನ್ನಡಿಯಲ್ಲಿ ಅವನ ಮುಖ ನೋಡಿ ಎಂದವಳು ಕೋಣೆಯಿಂದ ಹೊರನಡೆದಳು. ತಾಳ್ಮೆಯ ಧಾರಿಣಿಗೆ ತುಂಬ ಕೋಪ ಬಂದಿರೋ ಹಾಗಿದೆ ಎಂದುಕೊಂಡವ ಅವಳ ಹಿಂದೆಯೇ ನಡೆದ. ದೇವಸ್ಥಾನದ ತುಂಬ ಜನರಿದ್ದರು. ಅಂದು ದೇವಿಯನ್ನು ಬಳೆಗಳಿಂದ ಅಲಂಕರಿಸಿ ವಿಶೇಷ ಪೂಜೆ ಮಾಡಿದ್ದರು. ಗೌಡರ ಕುಟುಂಬವೆಲ್ಲ ಮುಂದೆ ಬಂದು ಪೂಜೆ ನೋಡಿ ಕಣ್ತುಂಬಿಕೊಂಡು ಹಣ್ಣು ಕಾಯಿ ಪೂಜೆ ಮಾಡಿಸಿ ಆರತಿ ಬೆಳಗಿದರು. ಪೃಥ್ವಿ ಧಾರಿಣಿಯ ಕೈಯಿಂದ ಪುರೋಹಿತರು ತಾಯಿಗೆ ಆರತಿ ಬೆಳಗಿಸದೇ ಇರುವುದಿಲ್ಲ ಎಂದಿಗೂ. ತಾಯಿಯ ಪ್ರೀತಿಗೆ ಪಾತ್ರಳಾದವಳಲ್ಲವೇ ಈ ಧಾರಿಣಿ. ಅವರ ಪೂಜೆ ಮುಗಿದಂತೆ ದೇವಸ್ಥಾನದಲ್ಲಿ ಜನ ತುಂಬಿತು. ಗೌಡರ ಕುಟುಂಬದ ಎಲ್ಲರೂ ಇತ್ತ ಬಂದು ಒಂದು ಕಡೆ ಕುಳಿತಿದ್ದರು. ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮವಿತ್ತು ಅಂದು. ಮೊದಲು ಧಾರಿಣಿಗೆ ಉಡಿ ತುಂಬಬೇಕೆಂದು ಪುರೋಹಿತರು ಹೇಳಿದ್ದರಿಂದ ಎಲ್ಲರೂ ಅಲ್ಲಿಯೇ ಕುಳಿತಿದ್ದರು. ಧಾರಿಣಿಯ ಪಕ್ಕದಲ್ಲಿ ಕುಳಿತಿದ್ದ ಪೃಥ್ವಿ ಮತ್ತವಳ ಜೊತೆ ಮಾತಿಗಿಳಿಯದೆ ದೇವಸ್ಥಾನದಲ್ಲಿ ಓಡಾಡುತ್ತಿದ್ದ ಜನರನ್ನೇ ನೋಡುತ್ತಾ ಕುಳಿತಿದ್ದ. ಆ ಜನರ ಗುಂಪಲ್ಲಿ ಅವನ ಜೊತೆ ಯಾವಾಗಲೂ ಮಾತನಾಡುತ್ತಿದ್ದ ಅಜ್ಜಿಯನ್ನು ಕಂಡಂತಾಯಿತವನಿಗೆ. ಅಜ್ಜಿ ಇಲ್ಲಿ ಎಂದು ತಕ್ಷಣ ಎಚ್ಚೆತ್ತವ ಪಕ್ಕದಲ್ಲಿದ್ದ ಧಾರಿಣಿಗೆ ನಾನು ಬರ್ತೀನಿ ಇರು ಎಂದು ಹೇಳಿ ಮೇಲೆದ್ದು ಅಜ್ಜಿ ಕಂಡತ್ತ ನಡೆದ. ಧಾರಿಣಿಗೆ ಅಜ್ಜಿಯನ್ನು ಪರಿಚಯ ಮಾಡಿಸಬೇಕೆಂದುಕೊಂಡಿದ್ದ ಅವ. ದೊಡ್ಡ ದೇವಸ್ಥಾನ ಆಗಿದ್ದರಿಂದ ದೇವಸ್ಥಾನದ ಸುತ್ತಲೂ ದೊಡ್ಡ ಆವರಣವಿತ್ತು. ಹಾಗಾಗಿ ಅಜ್ಜಿ ಕಂಡತ್ತ ನಡೆದು ಹೊರಟ ಪೃಥ್ವಿ ದೇವಸ್ಥಾನದ ಹಿಂದಿದ್ದ ದೊಡ್ಡ ಕಟ್ಟೆಯ ಬಳಿ ಬಂದು ನಿಂತ ಅಜ್ಜಿಯನ್ನು ಹುಡುಕುತ್ತಾ. ಎಲ್ಲಿ ಹೋದ್ರು ಈ ಅಜ್ಜಿ, ಸಿಕ್ಕಿದ್ರೆ ಮನೆಯಲ್ಲಿ ಎಲ್ರಿಗೂ ಪರಿಚಯ ಮಾಡಿಸಬಹುದಿತ್ತು ಎಂದುಕೊಂಡು ಸೊಂಟದ ಮೇಲೆ ಕೈಯಿಟ್ಟು ನಿಂತ ಅತ್ತಿತ್ತ ನೋಡುತ್ತಾ. ಎಲ್ಲಿಯೂ ಅಜ್ಜಿ ಕಾಣಲಿಲ್ಲ. ಆದರೆ ಯಾರೋ ಮಾತನಾಡುವ ಧ್ವನಿ ಕೇಳಿತು. ಆ ಧ್ವನಿಯಲ್ಲಿ ಪೃಥ್ವಿ ಎಂದು ತನ್ನ ಹೆಸರು ಕೂಡ ಕೇಳಿ ಬಂತು. ಯಾರೋ ಮಾತಾಡ್ತಿರೋ ಧ್ವನಿ ಕೇಳ್ತಿದೆ ಎಂದವ ಅಲ್ಲಿದ್ದ ಮರದತ್ತ ನಡೆದ.
ಆ ಪೃಥ್ವಿ ಮೇಲೆ ಜೀವ ಏನೂ ಇಟ್ಟಿರಲಿಲ್ಲ ಬಿಡೆ ನಾನು. ಏನೋ ಆಸ್ತಿ ಇದೆ, ಅವನನ್ನು ಮದುವೆ ಆದರೆ ಚೆನ್ನಾಗಿ ಮೆರೀಬಹುದು ಅಂತ ಅಂದ್ಕೊಂಡಿದ್ದೆ. ಆದರೆ ಅವನು ಅವಳ್ಯಾರನ್ನೋ ಕಟ್ಕೊಂಡು ಕೈ ಕೊಟ್ಬಿಟ್ಟ ಎಂದ ಸಾಕ್ಷಿಯ ಧ್ವನಿ ಅವನನ್ನು ಕದಲದಂತೆ ಶಿಲೆಯಾಗಿಸಿತು. ಅದು ಅವಳದೇ ಧ್ವನಿಯೆಂದು ಗುರುತಿಸಲು ಹೆಚ್ಚು ಸಮಯವೇ ಬೇಕಿರಲಿಲ್ಲ ಅವನಿಗೆ. ಮತ್ತೆ ಯಾಕೆ ಅಷ್ಟೊಂದು ಅವನ ಜೊತೆ ತಿರುಗ್ತಿದ್ದೆ? ನಿನ್ನನ್ನು ಬಿಟ್ಟಿರೋದಕ್ಕೆ ಆಗೋದೇ ಇಲ್ಲ ಪೃಥ್ವಿ ಅಂತ ಸಾಯೋಕ್ಕೆ ಹೋಗಿದ್ದೆ ಅವಳ ಗೆಳತಿಯೊಬ್ಬಳು ಎಂದಳು. ಹಾಂ, ಆಗ ಹಾಗನ್ಸಿತ್ತು. ಆದರೆ ನಾನೇನು ಸತ್ತೇ ಬಿಡ್ತಿರಲಿಲ್ಲ ಅವತ್ತು. ಜೀವ ಹೋಗೋ ಅಂಥದ್ದು ನಾನಾದರೂ ಏನು ಮಾಡಿದ್ದೀನಿ? ಆದರೆ ಈಗ ಅದೆಲ್ಲ ಇಲ್ಲ. ಅವನು ನನ್ನನ್ನು ಹಚ್ಕೊಂಡಿರೋದು ನೋಡಿ ಅವಳನ್ನು ಮದುವೆ ಆಗಿದ್ದರೂ ಅವನು ನನ್ನನ್ನು ಬಿಡೋದಿಲ್ಲ ಅಂದ್ಕೊಂಡಿದ್ದೆ. ಹಾಗೇ ಇದ್ದ ಕೂಡ. ಅದಕ್ಕೆ ನಿಮ್ಮಪ್ಪನ ಹತ್ರ ಆಸ್ತಿ ತಗೊಂಡು ಬಾ, ಮದುವೆ ಆಗಿ ಬೇರೆ ಇರೋಣ ಅಂದಿದ್ದೆ. ಅವನು ಒಪ್ಪಲಿಲ್ಲ. ಅವತ್ತು ಉತ್ಸವದಲ್ಲಿ ಮದುವೆ ಆಗೋಣ ಅಂದೆ. ಅವಳಿಗೆ ಡಿವೋರ್ಸ್ ಕೊಡು ಅಂತ ಎಲ್ಲ ಥರನೂ ಹೇಳಿದೆ. ಆದರೆ ಅವನಿಂದ ಏನೂ ಆಗಲಿಲ್ಲ. ಅವನು ಗೌಡರ ಮಗ ಅಂತ ನಮ್ಮಪ್ಪನೂ ಆಸ್ತಿ ನೋಡಿ ಅವನಿಗೆ ಮದುವೆ ಮಾಡ್ತೀನಿ ಅಂದಿದ್ರು. ಆದರೆ ಅವನ ಹೆಸರು ನನ್ನ ಹಣೆಯಲ್ಲಿ ಬರೆದಿರಲಿಲ್ಲ ಅನಿಸುತ್ತೆ. ಅದಕ್ಕೆ ನಮ್ಮಿಬ್ಬರ ಮದುವೆ ಆಗಲಿಲ್ಲ. ನಾನು ಅವನ ಮೇಲಿನ ಆಸೆನ ಕೈ ಬಿಟ್ಟೆ ಎಂದವಳ ಮಾತುಗಳು ನೀರು ಕುಡಿದಂತೆ ಸರಾಗವಾಗಿದ್ದವು. ಆದರೆ ಅದೇ ಮಾತು ಕೇಳಿಸಿಕೊಂಡವನ ಹೃದಯ ಚೂರಾಗಿತ್ತು. ಅವನ ಮೇಲೆ ಪ್ರೀತಿ ಇರಲಿಲ್ವೇನೆ ನಿನಗೆ? ಮತ್ತೊಬ್ಬಳು ಕೇಳಿದಳು. ಇಷ್ಟ ಆಗಿದ್ದ ಅಷ್ಟೇ. ಆದರೆ ಯಾವಾಗ ಅವನು ಅವಳನ್ನ ಮದುವೆ ಆದ್ನೋ ಪ್ರೀತಿಯೆಲ್ಲ ಹೊರಟು ಹೋಗಿತ್ತು. ಆದರೂ ಕೇಳಿದ್ನೆಲ್ಲ ಕೊಡಿಸ್ತಿದ್ದ. ಅವನ ಜೊತೆನೇ ಮದುವೆ ಆದ್ರಾಯ್ತು ಅಂದ್ಕೊಂಡಿದ್ದೆ. ಆದರೆ ಲೆಕ್ಕಾಚಾರ ಎಲ್ಲ ತಪ್ಪಿತು. ಈಗ ನಮ್ಮಪ್ಪ ಅವನಿಗಿಂತ ಶ್ರೀಮಂತ ಇರೋ ಹುಡುಗನ್ನೇ ನೋಡ್ತೀನಿ ಅಂದಿದ್ದಾರೆ. ಅಂದಮೇಲೆ ನಾನು ಯಾಕೆ ಅವನ ಬಗ್ಗೆ ಯೋಚನೆ ಮಾಡ್ತಾ ಸೊರಗಬೇಕು? ಅವನ ಜೀವನ ಅವನಿಗೆ, ನನ್ನ ಜೀವನ ನನಗೆ. ಅದಕ್ಕೆ ಅವತ್ತೇ ರಸ್ತೆಯಲ್ಲಿ ಹೇಳಿಲ್ವ ನಾನು, ನಮ್ಮಪ್ಪ ನೋಡಿದ ಹುಡುಗನೇ ಮದುವೆ ಆಗ್ತೀನಿ ಅಂತ. ಈ ಪ್ರೀತಿ ಗೀತಿ ಅಂತ ಕುತ್ಕೊಂಡ್ರೆ ನಮ್ಮ ಜೀವನ ಮುಂದೆನೇ ಹೋಗೋದಿಲ್ಲ. ನಾವು ಹುಡುಗಿರು ನಮ್ಮ ಜೀವನ ನೋಡ್ಕೋಬೇಕು. ಗಂಡನ ಮನೆಯಲ್ಲಿ ಹಾಯಾಗಿರೋದನ್ನು ನೋಡಬೇಕು. ಅವನಿಲ್ಲ ಅಂದರೆ ಇನ್ನೊಬ್ಬ, ಅವನಿಗಿಂತ ಚೆನ್ನಾಗಿರೋ ಹುಡುಗನ ಮದುವೆ ಆಗ್ತೀನಿ. ನೋಡ್ತಿರು, ನನ್ನನ್ನು ನೋಡಿ ಉರ್ಕೋಬೇಕು ಆ ಪೃಥ್ವಿ, ಹಾಗೆ ಮಾಡ್ತೀನಿ ಎಂದಳು ಸಾಕ್ಷಿ. ದೇವಸ್ಥಾನಕ್ಕೆಂದು ಬಂದವಳು ಸಿಕ್ಕ ತನ್ನ ಅಕ್ಕಪಕ್ಕದ ಊರಿನ ಗೆಳತಿಯರಿಗೆಲ್ಲ ತನ್ನ ಮತ್ತು ಪೃಥ್ವಿಯ ಬಗ್ಗೆ ಹೇಳುತ್ತಾ ಕುಳಿತಿದ್ದಳು. ಅವರು ಸಿಕ್ಕಾಗ ಇವಳ ವಿಷಯ ಕೆದಕದೇ ಇರಲಿಲ್ಲ. ಆದರೆ ಅವಳ ಮನದಲ್ಲಿರುವ ಎಲ್ಲ ಮಾತುಗಳನ್ನು ಕೇಳಿಸಿಕೊಂಡ ಪೃಥ್ವಿ ಮಾತ್ರ ತನ್ನನ್ನೇ ಕಳೆದುಕೊಂಡವರಂತೆ ನಿಂತಿದ್ದ. ಕೋಪ ಉಕ್ಕಿತವನಿಗೆ. ಕೈ ಮುಷ್ಟಿ ಬಿಗಿ ಹಿಡಿದು ನಿಂತವ ಅವಳ ಮುಂದೆ ಹೋಗುವ ಮನಸ್ಸು ಮಾಡಲಿಲ್ಲ. ಸಾಕ್ಷಿಯ ಮೇಲೆ ನಿಷ್ಕಲ್ಮಶ ಪ್ರೀತಿ ಅವನಿಗಿದ್ದದ್ದು. ತಾನು ಧಾರಿಣಿಯ ಗಂಡನಾದರೂ ಸಾಕ್ಷಿಯ ಮೇಲಿನ ಪ್ರೀತಿಯನ್ನು ಮಾತ್ರ ಅವ ಕೊಂಚವೂ ಕಡಿಮೆ ಮಾಡಿರಲಿಲ್ಲ. ಮನದಲ್ಲೇ ಅವಳನ್ನು ಪೂಜಿಸುವಂತಿದ್ದ. ತನ್ನ ಪ್ರೀತಿ ಈ ಜನ್ಮ ಪೂರ್ತಿ ಅವಳಿಗಷ್ಟೇ ಎಂದು ಮೀಸಲಿಟ್ಟಿದ್ದ. ತಾನು ಪ್ರೀತಿಸಿದಷ್ಟೇ ಸಾಕ್ಷಿಯೂ ತನ್ನನ್ನು ಪ್ರೀತಿಸಿರುವಳೆಂದುಕೊಂಡಿದ್ದ. ಅವಳು ಆಸ್ತಿ ಕೇಳು, ಮನೆ ಬಿಟ್ಟು ಬಾ ಎಂದಾಗಲೆಲ್ಲ ಅವಳ ಮೇಲೆ ಕೊಂಚವೂ ಅನುಮಾನಪಟ್ಟು ಕೋಪ ಮಾಡಿಕೊಂಡಿರಲಿಲ್ಲ ಅವ. ಅವಳು ಸ್ವಾರ್ಥಿ, ಅವಳ ಯೋಚನೆಗಳು ಕುಟುಂಬ ಒಡೆಯುವಂಥದ್ದು ಎಂದು ಗೌಡರು, ಆಕಾಶ ಹೇಳಿದಾಗಲೂ ಅವ ತಲೆಕೆಡಿಸಿಕೊಂಡಿರಲಿಲ್ಲ, ನಂಬಿರಲೂ ಇಲ್ಲ. ಆದರೆ ಈಗ ಅದೇ ಮಾತುಗಳು ಅವಳ ಬಾಯಿಂದ ಸರಾಗವಾಗಿ ಬಂದಿದ್ದವು.
ನಾನು ಅನ್ಕೊಂಡಿರಲಿಲ್ಲ ಸಾಕ್ಷಿ, ನಿನ್ನ ಪ್ರೀತಿ ಹೀಗಿದೆ ಅಂತ. ಛೀ ಎಂದು ತನ್ನ ಮನದಲ್ಲೇ ಅವಳಿಗೆ ಛೀಮಾರಿ ಹಾಕಿದವ ಅವಳನ್ನು ನೋಡಲೂ ಅಸಹ್ಯವೆನ್ನಿಸಿ ಮತ್ತೆ ದೇವಸ್ಥಾನದ ಒಳಗೆ ಬಂದು ಬಿಟ್ಟ. ಧಾರಿಣಿ, ಮನೆಗೆ ಹೋಗೋಣ್ವಾ? ಕೇಳಿದ ಸಣ್ಣ ಧ್ವನಿಯಲ್ಲಿ ಅವಳ ಪಕ್ಕದಲ್ಲಿ ಬಂದು ಕುಳಿತು. ಉಡಿ ತುಂಬಿಸ್ಕೋಬೇಕು ನಾನು. ನೀವು ಇಲ್ಲೇ ಇರಿ, ಮಾವ ಹೇಳಿದ್ದಾರೆ ನನಗೇ ಮೊದಲು ಉಡಿ ತುಂಬ್ತಾರಂತೆ ಎಂದು ಅವನನ್ನು ಹೋಗದಂತೆ ತಡೆದಳು. ಅವನ ಮುಖವಾಗಲೇ ಉತ್ಸಾಹ ಕಳೆದುಕೊಂಡಿತ್ತು. ರಕ್ತ ಕುದಿಯುತ್ತಿತ್ತು. ಆದ ಆಘಾತ ಅವನನ್ನು ಕುಳಿತುಕೊಳ್ಳಲೂ ಬಿಡಲಿಲ್ಲ. ಆದರೂ ಒದ್ದಾಡುತ್ತ ಕುಳಿತವನ ಕಣ್ಮುಂದೆ ಸಾಕ್ಷಿಯ ಜೊತೆ ಕಳೆದ ಕ್ಷಣಗಳೆಲ್ಲ ಉರುಳಿ ಹೋದವು. ತಾನು ಮೋಸ ಹೋದೆನೇ ಎನ್ನಿಸಿತು. ಅವಳಿಗೋಸ್ಕರ ಏನೆಲ್ಲ ಮಾಡಿದೆ ನಾನು. ಅಪ್ಪನ ವಿರುದ್ಧ ಹೋದೆ. ಅವ್ರ ಮಾತಿಗೆ ತಪ್ಪದೆ. ಎಷ್ಟೋ ಸುಳ್ಳು ಹೇಳಿದ್ದೀನಿ. ಅವಳಿಂದ ದೂರ ಆದ್ಮೇಲೂ ಅವಳಿಗೆ ಒಳ್ಳೆಯದನ್ನೇ ಬಯಸಿದೆ. ಧಾರಿಣಿಗೆ ನೋವು ಕೊಟ್ಟಿದ್ದೀನಿ ಅವಳಿಂದ. ಅವಳ ಜೀವನ ಚೆನ್ನಾಗಿರಲಿ ಅಂತ ಅವಳಿಗೆ ಗಂಡು ಹುಡುಕೋದಕ್ಕೂ ನೋಡಿದೆ. ಏನೆಲ್ಲ ಮಾಡಿದ್ದೀನಿ ಅವಳಿಗೋಸ್ಕರ. ಆದರೆ ಅವಳು ಎಂದವನ ಮನ ಈಗ ನೋವು ಅನುಭವಿಸುವುದಕ್ಕಿಂತ ಹೆಚ್ಚಾಗಿ ಸಾಕ್ಷಿಯನ್ನು ಬೈಯುತ್ತಲೇ ಇತ್ತು. ಕೋಪ ಉಕ್ಕಿ ಬಂದರೂ ಅವಳ ಮುಂದೆ ಹೋಗದಂತೆ ತಡೆಯುತ್ತಿತ್ತು. ಅವನಿಗೆ ಈ ಸತ್ಯ ತಿಳಿಸಲೆಂದೇ ಅಜ್ಜಿ ಅವನ ಕಣ್ಣಿಗಷ್ಟೇ ಕಂಡಂತಾಗಿ ಅವ ಅಲ್ಲಿಗೆ ಬಂದಾಗ ತಕ್ಷಣ ಮಾಯವಾಗಿದ್ದಳು. ಅಂದು ದೇವಸ್ಥಾನದಲ್ಲಿ ಸಾಕ್ಷಿ ಇವನಿಗೆ ಬೈದಿದ್ದು, ಇವ ಅವಳಿಗಾಗಿ ಗಂಡು ಹುಡುಕಲು ನಿಂತಿದ್ದು, ಅದರಿಂದ ಭದ್ರಯ್ಯ ಮನೆಗೆ ಬಂದು ಜಗಳ ಮಾಡಿದ್ದು ಎಲ್ಲವೂ ತಾಯಿಯ ನಿರ್ಧಾರವೇ. ಪೃಥ್ವಿಗೆ ನಿಧಾನವಾಗಿ ಅವಳ ಮನ ಏನೆಂದು ತಿಳಿಸಬೇಕಿತ್ತು. ತಾನು ಅವಳಿಗೆ ಏನೆಲ್ಲ ಒಳ್ಳೆಯದನ್ನೇ ಮಾಡಿದರೂ ಅವಳು ಅದ್ಯಾವುದಕ್ಕೂ ಯೋಗ್ಯಳಲ್ಲ ಎಂದು ಹೇಳಬೇಕಿತ್ತು. ಆ ಕೆಲಸ ಈಗ ಮುಗಿದಿತ್ತು. ಅವ ಊಹಿಸದ ಸತ್ಯವೊಂದು ಮುಖಕ್ಕೆ ರಪ್ಪೆಂದು ಬಡಿದಿತ್ತು. ಮಾಡಬೇಕಿದ್ದ ಪೂಜೆಯೆಲ್ಲ ಮುಗಿಸಿದ ಪುರೋಹಿತರು ಒಂದಿಬ್ಬರು ಮುತ್ತೈದೆಯರಿಗೆ ಉಡಿ ತುಂಬುವುದನ್ನು ತಯಾರಿ ಮಾಡಿಕೊಳ್ಳಲು ಹೇಳಿದ್ದರು. ಎಲ್ಲ ತಯಾರಿ ಮುಗಿಯುವಷ್ಟರಲ್ಲಿ ಮತ್ತರ್ಧ ಗಂಟೆ ಕಳೆದಿತ್ತು. ಆ ಅರ್ಧ ಗಂಟೆ ಏನೊಂದೂ ಮಾತನಾಡದೆ ಕುಳಿತಿದ್ದ ಪೃಥ್ವಿ. ಅವನ ಆ ಸಪ್ಪೆ ಮುಖ ಧಾರಿಣಿ ಗಮನಿಸಿದ್ದಳು. ತಾನು ಮಾತನಾಡದಿದ್ದಕ್ಕೇನೋ ಎಂದುಕೊಂಡು ಸುಮ್ಮನೆ ಇದ್ದಳು ಅವನನ್ನು ಇನ್ನೂ ಕಾಡಬೇಕೆನ್ನಿಸಿ. ಧಾರಿಣಿ, ನೀನು ಮೊದಲು ಉಡಿ ತುಂಬಿಸ್ಕೊ ಬಾರಮ್ಮ ಎಂದು ಕರೆದರು ಪುರೋಹಿತರು. ಅವಳ ಮೇಲೆ ತಾಯಿಯ ಕೃಪೆ ಇರುವುದರಿಂದ ಅವಳಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡುತ್ತಿದ್ದರು. ಅವರ ಮಾತಿಗೆ ಧಾರಿಣಿ ಎದ್ದು ಬಂದು ತಾಯಿಯ ಗರ್ಭಗುಡಿಯ ಮುಂದೆ ನಿಂತಳು. ಅವಳ ಹಿಂದೆಯೇ ಸುಗುಣ, ಕಾತ್ಯಾಯಿನಿ ಕೂಡ ಬಂದರು. ಪೃಥ್ವಿ ನಿಂತಲ್ಲಿಯೇ ಎಲ್ಲ ನೋಡುತ್ತಿದ್ದ. ಗೌಡರು ಗರ್ಭಗುಡಿಯ ಮುಂದಿದ್ದರು. ಇನ್ನೇನು ಧಾರಿಣಿಯನ್ನು ಕೂರಿಸಿ ಅವಳ ಮಡಿಲಲ್ಲಿ ಉಡಿ ಇಡಬೇಕೆನ್ನುವಷ್ಟರಲ್ಲಿ ಅಲ್ಲಿಗೆ ಬಂದ ಸಾಕ್ಷಿ, ನಾವೆಲ್ಲ ಇಲ್ಲಿ ಕಾಯ್ತಿಲ್ವಾ, ಮೊದಲು ಅವಳಿಗೆ ಯಾಕೆ ತುಂಬಬೇಕು ಎಂದು ಮಾತು ತೆಗೆದಳು. ಅಷ್ಟಕ್ಕೂ ಅಲ್ಲಿ ಯಾರೂ ಇನ್ನೂ ಸರದಿಯಲ್ಲಿ ನಿಂತಿರಲಿಲ್ಲ ಉಡಿ ತುಂಬಿಸಿಕೊಳ್ಳಲೆಂದು. ಆಗ ತಾನೇ ಕಾರ್ಯಕ್ರಮ ಶುರುವಾಗುವುದರಲ್ಲಿತ್ತು. ಆದರೆ ಮೊದಲು ಧಾರಿಣಿಗೆ ಉಡಿ ತುಂಬುವುದನ್ನು ನೋಡಿ ಉರಿದುಕೊಂಡ ಸಾಕ್ಷಿ ಬೇಕೆಂದೇ ಕಿರಿಕಿರಿ ಮಾಡಲು ನಿಂತಿದ್ದಳು. ಅವಳು ತಾಯಿ ಕೃಪೆ ಇರೋ ಮಗುನಮ್ಮ, ಅದಕ್ಕೆ ಮೊದಲು ಅವಳಿಗೆ ಎಂದು ಪುರೋಹಿತರು ಮಾತನಾಡುವ ಮೊದಲೇ, ನಾವೆಲ್ಲ ಮನುಷ್ಯರಲ್ವಾ ನಿಮಗೆ ಎಂದಳು ಜೋರು ಧ್ವನಿ ಮಾಡಿ. ಅವಳ ಧ್ವನಿ ಕೇಳುತ್ತಲೇ ಪೃಥ್ವಿ ಕೂಡ ಮುಂದೆ ಬಂದು ನಿಂತ.
ಪುರೋಹಿತ್ರೆ, ಮೊದಲು ಅವಳಿಗೇ ಉಡಿ ತುಂಬಿ, ಸಮಸ್ಯೆ ಏನೂ ಇಲ್ಲ ನನಗೆ ಎಂದಳು ಧಾರಿಣಿ. ಮೊದಲು ಮುತ್ತೈದೆಯರಿಗೆ ತುಂಬೇಕಮ್ಮ ಧಾರಿಣಿ. ಮುತ್ತೈದೆಯರಂದ್ರೆ ಅವಳೊಬ್ಳೇ ಸಿಕ್ಕಿದಾಳಾ ನಿಮಗೆ? ಊರಲ್ಲಿ ಬೇರೆ ಮುತ್ತೈದೆಯರೇ ಇಲ್ವಾ? ಕೈಲಾಗ್ದಿರೋ ಗಂಡನ ಕಟ್ಕೊಂಡಿರೋ ಇವಳು ಮುತ್ತೈದೆ ಅಂತೆ. ಅವಳ ಗಂಡನೇ ಅವಳನ್ನ ಹೆಂಡ್ತಿ ಅನ್ಕೊಂಡಿಲ್ಲ, ಇನ್ನು ಅವಳಿಗೆ ಮುತ್ತೈದೆ ಭಾಗ್ಯ? ತನ್ನ ಅಸಹನೆ ತೋರಿಸುತ್ತಾ ಅಸಹ್ಯವಾಗಿ ಮಾತನಾಡಲು ಶುರುವಿಟ್ಟಳು. ನನ್ನ ಸೊಸೆಗೆ ಮೊದಲು ಉಡಿ ತುಂಬಿದರೆ ಯಾರಿಗೇನಾದರೂ ಸಮಸ್ಯೆ ಇದೆಯೇನಮ್ಮ? ಜೋರಾಗಿ ಅಲ್ಲಿ ನೆರೆದಿದ್ದ ಹೆಂಗಳೆಯರಿಗೆ ಕೇಳಿದರು ಗೌಡರು. ಇಲ್ಲ ಗೌಡ್ರೆ, ಅವಳಿಲ್ಲದೆ ತಾಯಿ ಮುಂದೆ ಹೋಗದೆ ಇರೋದನ್ನ ಉತ್ಸವದಲ್ಲಿ ನೋಡಿದೀವಿ ನಾವು. ಅಂದಮೇಲೆ ಧಾರಣಿಗೆ ಎಲ್ಲಾನು ಮೊದಲಾಗಬೇಕು. ಅವಳು ನಮ್ಮ ಹಾಗೇನೆ ನಮಗೆ ಎಂದಳೊಬ್ಬಳು ಅವರಲ್ಲಿ. ಊರಿನ ಜನಕ್ಕೆ ತೊಂದರೆ ಏನಿಲ್ಲ ಅಂದಮೇಲೆ ನಿನಗ್ಯಾಕೆ ಸಂಕಟ? ಕೇಳಿದರು ಗೌಡರು ಸಾಕ್ಷಿಯನ್ನೇ ನೋಡಿ. ಅವಳಿಗೆ ಇನ್ನೂ ಉರಿದು ಹೋಯಿತು ಎಲ್ಲರ ಮಾತು ಕೇಳಿ. ಇವಳ್ಯಾವಳೋ ತಾಯಿ ಕೃಪೆ ಇರೋಳಂತೆ, ಇವಳಿಗೆ ಮೊದಲು ಉಡಿ ತುಂಬೇಕಂತೆ ಎಂದುಸಿರಿ ನಿಂತಳು. ಅವಳ ಮಾತು ಕೇಳುತ್ತಾ ಹಿಂದೆ ನಿಂತಿದ್ದ ಪೃಥ್ವಿ ಮುಂದೆ ಬಂದ ಅದೇ ಸಮಯಕ್ಕೆ. ಮುಖ ಬಿಗಿದುಕೊಂಡು ನಿಂತಿದ್ದ ಸಾಕ್ಷಿಯನ್ನು ಕೋಪದಿಂದ ದಿಟ್ಟಿಸಿದವನೇ ತಾನು ಗರ್ಭಗುಡಿಯ ಮುಂದೆ ನಡೆದ ಧಾರಿಣಿ ನಿಂತಲ್ಲಿ. ಅವ ಏನು ಮಾಡುತ್ತಿರುವನೆಂದು ಧಾರಿಣಿಗೆ ಗೌಡರಿಗೆ ಅರ್ಥವಾಗಲಿಲ್ಲ. ಸಾಕ್ಷಿ ಇದ್ದಲ್ಲಿ ಅವನೇನು ಮಾಡುವನೋ ಎಂಬ ತಳಮಳ ಅವರಿಬ್ಬರಿಗೇ ಹೆಚ್ಚು. ಇವಳು ಯಾರೋ ಅಲ್ಲ, ನನ್ನ ಹೆಂಡತಿ ಪುರೋಹಿತ್ರೆ ಎಂದ ಪೃಥ್ವಿ ಧಾರಿಣಿಯ ಹೆಗಲು ಬಳಸಿ ನಿಂತ ತಾಯಿ ಜಗನ್ಮಾತೆಯ ಮುಂದೆ. ಧಾರಿಣಿ ತಕ್ಷಣ ತಲೆ ಎತ್ತಿ ಅವನ ಮುಖ ನೋಡಿದಳು ತಿರುಗಿ. ಧಾರಿಣಿ ಪೃಥ್ವಿರಾಜ್ ಗೌಡ ಇವಳು. ನನ್ನ ಹೆಂಡತಿ ಪಕ್ಕದಲ್ಲೇ ನಾನು ಕುತ್ಕೊಂಡ್ರೆ ಸಮಸ್ಯೆ ಏನಿಲ್ಲ ತಾನೆ? ಕೇಳಿದ ಅವರನ್ನೇ. ಅವನ ಮಾತು ಕೇಳಿ ಗೌಡರ ಮುಖದಲ್ಲಿ ನಗು ಮೂಡಿದರೆ ನಿಂತಿದ್ದ ಸಾಕ್ಷಿ ಉರಿದು ಹೋದಳು. ಅವಳಂದುಕೊಂಡದ್ದು ಈಗ ಅವಳಿಗೆ ತಿರುಗಿತ್ತು. ಏನೂ ಸಮಸ್ಯೆ ಇಲ್ಲ ಪೃಥ್ವಿ, ಅವಳಿಗೆ ಶ್ರೇಯಸ್ಸು ಎಂದರು ಪುರೋಹಿತರು. ಹಾಗಾದರೆ ಉಡಿ ತುಂಬಿ ಅವಳಿಗೆ ಎಂದವ ಧಾರಿಣಿಯನ್ನು ನೋಡಿ ಕುತ್ಕೋ ಧಾರಿಣಿ ಎಂದು ಅವಳ ಜೊತೆಯೇ ಅವಳ ಪಕ್ಕದಲ್ಲಿ ಕುಳಿತ. ಅಲ್ಲಿದ್ದ ಮುತ್ತೈದೆಯೊಬ್ಬಳು ಧಾರಿಣಿಗೆ ಉಡಿ ತುಂಬಿದಳು. ನಂತರ ಇಬ್ಬರೂ ಮತ್ತೆ ತಾಯಿಗೆ ಆರತಿ ಬೆಳಗಿ ಇತ್ತ ಬಂದಾಗ ಪೃಥ್ವಿ ಬೇಕೆಂದೇ ಧಾರಿಣಿಯ ಕೈ ಹಿಡಿದು ಸಾಕ್ಷಿಯ ಮುಂದೆ ಬಂದು ನಿಂತ. ಅವರನ್ನೇ ಕೋಪದಿಂದ ನೋಡಿದಳು ಸಾಕ್ಷಿ. ಯಾರಿಗೆ ಎಷ್ಟು ಯೋಗ್ಯತೆ ಇರುತ್ತೋ ಅಷ್ಟೇ ಸಿಗುತ್ತೆ. ಅದು ಪ್ರೀತಿ ಆಗಲಿ ದ್ವೇಷ ಆಗಲಿ. ಸಾಕ್ಷಿಯನ್ನು ನೋಡದೆ ಎತ್ತಲೋ ನೋಡುತ್ತಾ ಎಂದನಾದರೂ ಆ ಮಾತುಗಳು ಅವಳಿಗೇ ಎಂದು ಚೆನ್ನಾಗಿ ಗೊತ್ತಾಗಿತ್ತವಳಿಗೆ. ಅಪ್ಪ ಬನ್ನಿ, ಕಾರ್ ಹತ್ರ ಇರ್ತೀನಿ ಗೌಡರನ್ನು ನೋಡಿ ಎಂದವನೇ ಧಾರಿಣಿಯ ಕೈ ಹಿಡಿದು ನಡೆದ ಹೊರಗೆ. ಪೃಥ್ವಿ, ಆ ಭದ್ರಯ್ಯನ ಮಗಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ದೆ ನೋಡು ನೀನು ಎಂದರು ಗೌಡರು ಮನೆಗೆ ಬಂದಾಗ. ಅವ ಗಂಭೀರವಾಗಿಯೇ ನಿಂತಿದ್ದ. ಆದರೆ ಧಾರಿಣಿ ಮಾತ್ರ ಅವ ಏಕೆ ಆ ರೀತಿ ಮಾತನಾಡಿದನೆಂದು ಯೋಚಿಸುತ್ತಿದ್ದಳು. ಸಾಕ್ಷಿಯ ವಿರುದ್ಧ ಒಂದೂ ಮಾತು ಕೇಳದವ, ಅವಳಿಗೆ ನೋವು ಕೊಡಲು ಇಚ್ಛಿಸದವ ಈಗ ಹೀಗೆ ಎಲ್ಲರ ಮುಂದೆ ತನ್ನ ಪರವಾಗಿ ಮಾತನಾಡಿದ್ದು ಅವಳಿಗೇಕೋ ವಿಚಿತ್ರ ಎನ್ನಿಸಿತು. ಹೊಟ್ಟೆ ಹಸಿತಿದೆ, ಮೊದಲು ತಿಂಡಿ ತಿನ್ನೋಣ ಬನ್ನಿ ಕರೆದಳು ಸುಗುಣ. ಇವಳಿಗೆ ಹೊಟ್ಟೆದೇ ಚಿಂತೆ ಗೊಣಗಿದರು ಕಾತ್ಯಾಯಿನಿ.
ನಾನು ಆಮೇಲೆ ತಿಂತೀನಿ, ನನಗೆ ಹಸಿವಿಲ್ಲ ಎಂದ ಪೃಥ್ವಿ ಕೋಣೆಗೆ ನಡೆದ ಮೆಟ್ಟಿಲು ಹತ್ತಿ. ಈಗ ಖಾತ್ರಿ ಆಯಿತು ಧಾರಿಣಿಗೆ ತನಗೆ ಗೊತ್ತಿಲ್ಲದ್ದು ಏನೋ ನಡೆದಿದೆ ಎಂದು. ಎಲ್ಲರಿಗೂ ತಿಂಡಿ ಬಡಿಸಿ ತಾನು ಪೃಥ್ವಿಯ ಜೊತೆ ತಿನ್ನುವೆ ಎಂದು ಹೇಳಿ ಕೋಣೆಗೆ ನಡೆದಳು. ಅವ ಕೋಣೆಯಲ್ಲಿರಲಿಲ್ಲ. ಇಲ್ಲಿ ಇಲ್ಲವಲ್ಲ ಇವರು, ಎಲ್ಲಿಗೆ ಹೋದ್ರು ಎಂದುಕೊಳ್ಳುತ್ತ ಟೆರೇಸಿನ ಮೇಲೆ ನಡೆದಳು. ಹಿಂದೆ ಕೈಕಟ್ಟಿ ಸುಡುತ್ತಿರುವ ಬಿಸಿಲಲ್ಲಿ ಕಲ್ಲಂತೆ ನಿಂತಿದ್ದ ಅವ ಮುಷ್ಟಿ ಬಿಗಿ ಹಿಡಿದು. ಕೋಪಕ್ಕೆ ಅವನ ಮುಖ ಬಿಗಿದಿತ್ತು. ಅದನ್ನು ಕಂಡ ಧಾರಿಣಿ ಏನಾಗಿದೆ ಇವರಿಗೆ, ಯಾಕೆ ಹೀಗೆ ನಿಂತ್ಕೊಂಡಿದ್ದಾರೆ ಎಂದುಕೊಂಡವಳು ಅವನ ಮುಂದೆ ಬಂದು ನಿಂತಳು. ಅವನಿಗೆ ಅವಳು ಬಂದಿದ್ದರ ಅರಿವಿಲ್ಲ. ರೀ, ಏನಾಯಿತು, ಯಾಕೆ ಹೀಗೆ ನಿಂತ್ಕೊಂಡಿದ್ದೀರಾ ಬಿಸಿಲಲ್ಲಿ ಕೇಳಿದಳು ಸಹಜವಾಗಿ. ಈಗವನ ಮೇಲೆ ಕೋಪವಿರಲಿಲ್ಲ ಅವಳಿಗೆ. ಊರವರ ಮುಂದೆಯೇ ನನ್ನ ಹೆಂಡತಿ ಎಂದಿದ್ದನಲ್ಲ, ಅಲ್ಲಿಯೇ ಅವಳ ಕೋಪ ಕರಗಿ ನೀರಾಗಿತ್ತು. ಅವಳ ಮಾತಿಗೆ ಅವಳತ್ತ ನೋಡಿದವ ಏನಿಲ್ಲ ಎಂದ ಕಟ್ಟಿದ ಕೈ ಬಿಚ್ಚಿ ನಿಂತು. ಏನೋ ಆಗಿದೆ ಅಂತ ನಿಮ್ಮ ಮುಖ ನನಗೆ ಚೆನ್ನಾಗಿ ಹೇಳ್ತಿದೆ ಎಂದಳು ಅವನ ತೋಳು ಹಿಡಿದು ತನ್ನತ್ತ ತಿರುಗಿಸಿ. ಯಾವುದನ್ನು ನಾನು ಅಪ್ಪಟ ಬಂಗಾರ ಅಂದ್ಕೊಂಡಿದ್ನೋ ಅದು ಇವತ್ತು ಕಾಗೆ ಬಂಗಾರ ಅಂತ ಗೊತ್ತಾಯಿತು ನನಗೆ. ಅದಕ್ಕೆ ಸ್ವಲ್ಪ ಬೇಜಾರಾಗಿದೆ ಅಷ್ಟೇ ಎಂದ ತನ್ನ ಕೋಪವನ್ನೆಲ್ಲ ಬಿಗಿ ಹಿಡಿದು. ಅರ್ಥ ಆಗಲಿಲ್ಲ ನನಗೆ ಎಂದಳು. ಅದೆಲ್ಲ ನಿನಗೆ ಬೇಡವಾಗಿದ್ದು ಎಂದ ಮೆತ್ತನೆಯ ಧ್ವನಿಯಲ್ಲೇ. ನಾನು ನಿಮಗೆ ಒಂದು ಪ್ರಶ್ನೆ ಕೇಳಲಾ, ಕೋಪ ಮಾಡ್ಕೋಬಾರ್ದು ನೀವು ಎಂದಳು ಅವನನ್ನೇ ನೋಡುತ್ತಾ. ಕೋಪನೆಲ್ಲ ಇವತ್ತು ಗಂಟು ಮೂಟೆ ಕಟ್ಟಿ ಮೂಲೆಗೆ ಹಾಕಿದ್ದೀನಿ, ಕೇಳು ಏನು ಎಂದವನ ಮನದಲ್ಲಿ ಸುನಾಮಿಯೇ ಎದ್ದಿದ್ದರೂ ಶಾಂತವಾಗಿರುವಂತಿದ್ದ. ನನ್ನ ಜೊತೆ ಬರೀ ಸ್ನೇಹ ಅಂದಿದ್ದು ನೀವು ಇವತ್ತೇನು ಎಲ್ಲರ ಮುಂದೆ ನನ್ನ ಹೆಂಡತಿ ಅಂತ ಅಷ್ಟು ಧೈರ್ಯದಿಂದ ಹೇಳಿದ್ರಿ? ಮನದಲ್ಲಿದ್ದ ಪ್ರಶ್ನೆಯನ್ನು ನೇರವಾಗಿ ಕೇಳಿದಳು. ಯಾಕೆ, ನೀನು ನನ್ನ ಹೆಂಡತಿ ಅಲ್ವಾ? ತುಟಿಯಂಚಲ್ಲಿ ನಗು ಹೊತ್ತು ಕೇಳಿದ. ಅದು ಬದಲಾಯಿಸೋಕೆ ಆಗದಿರೋ ಸತ್ಯ ಎಂದಳು ಧಾರಿಣಿ ಖುಷಿಯಿಂದ. ಮತ್ತೆ ಅದನ್ನೇ ಎಲ್ಲರ ಮುಂದೆ ಹೇಳಿದ್ದೀನಿ ಅಷ್ಟೇ ಎಂದವನ ಮಾತು ಶಾಂತವಾಗಿದ್ದದ್ದು ಅವಳಿಗೆ ವಿಚಿತ್ರ ಎನ್ನಿಸಿತು. ಹಾಗಾದರೆ ನನ್ನನ್ನು ನಿಮ್ಮ ಹೆಂಡತಿ ಅಂತ ಒಪ್ಕೊಂಡಿದ್ದೀರಾ? ಅದರಲ್ಲಿ ಒಪ್ಕೊಳ್ಳೋಕ್ಕೇನಿದೆ? ಅವಳಿಗೆ ಗೊಂದಲ ಮಾಡಿದ. ನೇರವಾಗಿ ಉತ್ತರ ಹೇಳಿ, ಯಾಕೆ ಕನ್ಫ್ಯೂಸ್ ಮಾಡ್ತಿದ್ದೀರಾ? ಮುನಿಸಾಗಿ ಕೇಳಿದಳು. ಇದರಲ್ಲಿ ಕನ್ಫ್ಯೂಸ್ ಏನಿದೆ ನಿನಗೆ? ನೀನೇ ಹೇಳಿದೆ ನೀನು ನನ್ನ ಹೆಂಡತಿ ಅನ್ನೋದು ಬದಲಾಯಿಸೋಕೆ ಆಗದಿರೋ ಸತ್ಯ ಅಂತ. ಅಂದಮೇಲೆ ಅದನ್ನು ಪ್ರಶ್ನೆ ಮಾಡೋದು ಯಾಕೆ? ಇವತ್ತು ಏನೋ ಆಗಿದೆ ನಿಮಗೆ, ಬನ್ನಿ ತಿಂಡಿ ತಿಂದು ಸ್ವಲ್ಪ ರೆಸ್ಟ್ ಮಾಡಿ ಎಂದಳು ಮತ್ತೆ ಕೆದಕದೆ. ಸ್ವಲ್ಪ ಹೊತ್ತು ಒಂಟಿಯಾಗಿರೋದಕ್ಕೆ ಬಿಡು, ನಾನೇ ಬರ್ತೀನಿ ಕೆಳಗೆ, ಇಬ್ಬರೂ ಒಟ್ಟಿಗೆ ತಿಂಡಿ ತಿನ್ನೋಣ ಎಂದ ಅವಳ ಕಣ್ಣನ್ನೇ ನೋಡುತ್ತಾ. ಸರಿ, ಬೇಗ ಬನ್ನಿ ಎಂದು ಮನೆಯ ಒಳಗೆ ಹೋಗಲು ನಾಲ್ಕು ಹೆಜ್ಜೆ ಮುಂದಿಟ್ಟಾಗ ಧಾರಿಣಿ ಎಂದು ಕೂಗಿ ತಡೆದ ಪೃಥ್ವಿ. ಅವನ ಕೂಗಿಗೆ ನಿಂತು ಹಿಂತಿರುಗಿ ನೋಡಿದಳು ಧಾರಿಣಿ. ಇನ್ಮುಂದೆ ನಾನು ಸಾಕ್ಷಿ ಜೀವನದಲ್ಲಿ ತಲೆ ಹಾಕೋದಿಲ್ಲ, ಅವಳ ಬಗ್ಗೆ ಯೋಚನೆನೂ ಮಾಡೋದಿಲ್ಲ ಎಂದ ಅವಳನ್ನೇ ನೋಡುತ್ತಾ. ಅವನ ಮಾತು ಖುಷಿ ಕೊಟ್ಟಿತಾದರೂ ಚಂದದ ನಗುವೊಂದನ್ನು ಉತ್ತರವಾಗಿ ಕೊಟ್ಟು ಒಳನಡೆದಳು ಧಾರಿಣಿ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್ ಅವರನ್ನು.